Bethamangala ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಕ್ರೀಡಾ ಜ್ಯೋತಿ ಬೆಳಗಿ ಚಾಲನೆ ನೀಡಿದ ಗಣ್ಯರು. 3 ದಿನಗಳ ಕಾಲ ನಡೆಯಲಿರುವ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಂತದ ಕ್ರೀಡಾಕೂಟ. ಬೇತಮಂಗಲ ಗ್ರಾಮೀಣ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹಂತದ ಬೇತಮಂಗಲ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಈ ಕ್ರೀಡಾಕೂಟದಲ್ಲಿ ಬೇತಮಂಗಲ ಹೋಬಳಿ ಮಟ್ಟದ ಬೇತಮಂಗಲ, ಟಿ ಗೊಲ್ಲಹಳ್ಳಿ, ಬಂಗಾರ ತಿರುಪತಿ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳು ಭಾಗವಹಿಸಿದ್ದವು. ಈ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದ ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ಪ್ರಾಥಮಿಕ ಶಾಲಾ ಹಂತದಿಂದಲೇ ಕ್ರೀಡೆಗೆ ಹೆಚ್ಚು ಒತ್ತು ನೀಡಿ ವಿದ್ಯಾರ್ಥಿಗಳಿಗೆ ಸರಿಯಾದ ತರಬೇತಿ ನೀಡಿದರೆ ಮುಂದಿನ ದಿನಗಳಲ್ಲಿ ಒಲಿಂಪಿಕ್ನಂತಹ ಕ್ರೀಡಾಕೂಟದಲ್ಲಿ ಭಾರತವು ಹೆಚ್ಚು ಪದಕಗಳನ್ನು ಗೆಲ್ಲಲು ಸಾಧ್ಯವಾಗುತ್ತದೆ. ಆದರೆ ಭಾರತದಲ್ಲಿ ಜನಸಂಖ್ಯೆ ಹೆಚ್ಚಿದ್ದರೂ ಕೂಡ ಕಡಿಮೆ ಪದಕಗಳನ್ನು ಪಡೆದಿರುವುದು ಬೇಸರ ಸಂಗತಿ ಎಂದರು. ಇನ್ನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿರವರು ಮಾತನಾಡಿ, ಕೆಜಿಎಫ್ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಕರ ಕೊರತೆ ಇದ್ದು, ಕ್ರೀಡೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲು ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಒಬ್ಬ ದೈಹಿಕ ಶಿಕ್ಷಕರನ್ನ ನೇಮಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಲಾಗುತ್ತದೆ ಎಂದರು. ಇನ್ನು ಈ ಕ್ರೀಡಾಕೂಟವನ್ನ ಉದ್ದೇಶಿಸಿ ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗಭೂಷಣ್, ಪ್ರಾಂಶುಪಾಲರು ಶ್ರೀಮತಿ ವಿಜೇಂದ್ರ, ಹುಲ್ಕೂರು ಪಿಡಿಒ ಮಂಜುನಾಥ್ ರವರು ಮಾತನಾಡಿದರು. ಇನ್ನು ಈ ಕ್ರೀಡಾಕೂಟಕ್ಕೆ 3 ದಿನಗಳ ಕಾಲ ರೋಟರಿ ಕ್ಲಬ್ ವತಿಯಿಂದ ಊಟದ ವ್ಯವಸ್ಥೆ ಕಲ್ಪಿಸಿದ್ದು, ಎಲ್ಲಾ ದೈಹಿಕ ಶಿಕ್ಷಕರಿಗೆ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಶ್ರೀಹರಿರವರು ಕ್ರೀಡಾ ಜೆರ್ಸಿಗಳನ್ನ ವಿತರಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಬು, ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ, ಶ್ರೀಮತಿ ವಿಜೇಂದ್ರ, ನಿರ್ದೇಶಕ ವಿಜೇಂದ್ರ, ಮುಖ್ಯ ಶಿಕ್ಷಕಿ ಮಂಜುಳಾ, ಸರಸ್ವತಿ, ತೂಕಲ್ ಶ್ರೀನಿವಾಸ್, ನೌಕರರ ಸಂಘದ ಉಪಾಧ್ಯಕ್ಷ ಶ್ರೀನಿವಾಸ್ ಮೂರ್ತಿ, ಕೃಷ್ಣಮೂರ್ತಿ, ಪಿವಿ ಶ್ರೀನಿವಾಸ್, ರವಿಚಂದ್ರನ್, ರಾಮಚಂದ್ರಪ್ಪ, ವೆಂಕಟೇಶ್, ಗೋವಿಂದಪ್ಪ, ಸೋಮಶೇಖರ್, ಬಿಆರ್ಪಿ ಶಂಕರ್, ಕಾರ್ಯದರ್ಶಿ ವೆಂಕಟೇಶ್, ಸೂರಪ್ಪ, ಜಯಲಕ್ಷ್ಮಿ, ಪ್ರಭಾಕರ್, ಲಕ್ಷ್ಮೀನಾರಾಯಣ್, ಸುರೇಶ್ ಸೇರಿದಂತೆ ಎಲ್ಲಾ ದೈಹಿಕ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಕ್ರೀಡಾಕೂಟವನ್ನು ಇಲಾಖಾ ವತಿಯಿಂದ ಗ್ರಾಮೀಣ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಿದ್ದು, ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ ತೀರ್ಪುಗಾರರು ನೀಡುವ ತೀರ್ಪನ್ನು ಗೌರವಿಸುತ್ತಾ ಕಾಯ, ವಾಚ, ಮನಸ ಕ್ರೀಡಾ ಸ್ಫೂರ್ತಿಯಿಂದ ಯಾವುದೇ ತಾರತಮ್ಯಗಳಿಗೆ, ಅನುಚಿತ ವರ್ತನೆಗಳಿಗೆ ಆಸ್ಪದ ನೀಡುವುದಿಲ್ಲವೆಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್.
ನಮ್ಮ ಜೀವನದ ಒಂದು ಭಾಗ. ಸೊ ಕ್ರೀಡೆಯನ್ನ ನಾವು ನಮ್ಮ ಜೀವನದಲ್ಲಿ ನಾವು ಯಾವುದೋ ಒಂದು ಕ್ರೀಡೆಯಲ್ಲಿ ನಮ್ಮನ್ನ ತೊಡಗಿಸ್ಕೊಂಡಿದ್ದೆ ಆದ್ರೆ, ಅದರಲ್ಲೂ ವಿದ್ಯಾರ್ಥಿ ಜೀವನದಿಂದ ಬಂದ್ರೆ ಅದು ಅವರ ಜೀವನಕ್ಕೆ ಬಹಳ ಒಂದು ಹಾದಿಯನ್ನ, ದಾರಿಯನ್ನ ತೋರಿಸ್ತಕ್ಕಂಥದ್ದಾಗುತ್ತೆ ಕ್ರೀಡೆ. ಆ ಮಕ್ಕಳಲ್ಲಿ ಒಂದು ಏಕಾಗ್ರತೆ ಬರುತ್ತೆ ಕ್ರೀಡೆಯಿಂದ, ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗ್ತಾರೆ. ಮುಂದೆ ಆ ಕ್ರೀಡೆಯಲ್ಲಿ ಬೆಳೆದಾಗ ನಾವು ರಾಜ್ಯ, ರಾಷ್ಟ್ರ ಮಟ್ಟಗಳಲ್ಲಿ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಭಾಗವಹಿಸಿ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಕೂಡ ಕ್ರೀಡೆ ಸಹಕಾರಿಯಾಗ್ತದೆ. ಸೊ ಹಾಗಾಗಿ ಏನು ಪ್ರಾಥಮಿಕ ಹಂತದಿಂದಾನೇ ಕ್ರೀಡೆ ಅಂತಕ್ಕಂಥದ್ದು ಬೆಳವಣಿಗೆ ಆಗ್ಬೇಕು. ಬಹಳಷ್ಟು ಶಾಲೆಗಳಲ್ಲಿ ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ಬಹಳಷ್ಟು ಶಾಲೆಗಳಲ್ಲಿ ನಮ್ಮ ದೈಹಿಕ ಶಿಕ್ಷಕರೇ ಇಲ್ಲ. ಇದು ದೈವ ನಮ್ಮ ಸರ್ಕಾರಕ್ಕೆ ನಮ್ಮ ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ, ಎಲ್ಲಾ ಶಾಲೆಗಳಿಗೂ ಕೂಡ ದೈಹಿಕ ಶಿಕ್ಷಕರ ನೇಮಕ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಮನವಿ. ಸೊ ಅದಾದ್ರೆ ನಮ್ಮ ದೇಶದಲ್ಲಿ, ಯಾಕೆಂದ್ರೆ ನಾವು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟ ಕ್ರೀಡಾಪಟುಗಳನ್ನ ನೋಡಿದಾಗ ಅವ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ಆದ್ರೆ ಏನು ಆ ಪದಕಗಳನ್ನ ನೋಡಿದಾಗ, ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ಪದಕಗಳನ್ನ ನೋಡಿದಾಗ ಬೇರೆ ರಾಷ್ಟ್ರದೇ ಜಾಸ್ತಿ ಇರ್ತದೆ, ನಮ್ಮದು ಕಮ್ಮಿ ಇರ್ತದೆ. ಆದ್ರೆ ನಾವು ಆ ಪ್ರೋತ್ಸಾಹ ಕೊಡ್ತಕ್ಕಂಥದ್ರಲ್ಲಿ ಎಡವಿದ್ದೀವಿ ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಸರ್ಕಾರ ಮತ್ತೆ ನಮಗೆ ನಾವೆಲ್ಲರೂ ಕೂಡ ಮನ್ಸು ಮಾಡಿದ್ರೆ ಒಳ್ಳೆ ಕ್ರೀಡಾ ಪ್ರತಿಭೆಗಳನ್ನ ಹೊರತರಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತಿನ ಈ ಒಂದು ಹೋಬಳಿ ಮಟ್ಟದ ಕ್ರೀಡೆಯಲ್ಲಿ ಅದೆಷ್ಟು ಜಿಲ್ಲಾ ಮಟ್ಟದ ಮತ್ತೆ ರಾಜ್ಯ ಮಟ್ಟದ ಪ್ರತಿಭೆಗಳಿದಾವೋ ಗೊತ್ತಿಲ್ಲ, ಅವನ್ನೆಲ್ಲ ಹೊರ ತರ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಒಟ್ಟಿಗೆ ಮಾಡೋಣ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಶುಭವಾಗ್ಲಿ. ಸೋಲು ಗೆಲುವನ್ನ ಸ್ವೀಕಾರ ಮಾಡ್ತಕ್ಕಂಥದ್ದನ್ನ ತಾವೆಲ್ಲ ಸಮಾನವಾಗಿ ಸ್ವೀಕರಿಸಿ. ಇದು ಕೂಡ ನೋಡಿ, ಜೀವನದಲ್ಲಿ, ಜೀವನ ಅಂದ್ರೆ ಒಂದು ಆಟ. ಜೀವನದಲ್ಲಿ ಸೋಲು ಗೆಲುವನ್ನ ಯಾವ ರೀತಿ ನಾವು ಆಟದಲ್ಲಿ ಕಲಿತೀವಿ ನಾವು ಸೋಲು ಗೆಲುವನ್ನ, ಅದೇ ರೀತಿ ನಮ್ಮ ಆಟದಲ್ಲಿ ಸೋಲು ಗೆಲುವನ್ನ ನಾವು ಒಪ್ಕೊಳ್ಳೋದನ್ನ ಕಲ್ತಾಗ ಜೀವನದಲ್ಲೂ ಕೂಡ ಸೋಲು ಗೆಲುವಾದಾಗ ಅಲ್ಲೂ ಕೂಡ ನಾವು ಪ್ರತಿಯೊಂದನ್ನು ಫೇಸ್ ಮಾಡ್ಕೊಂಡು ಹೋಗ್ತಕ್ಕಂಥದನ್ನ ಕಲಿತೀವಿ. ಹಾಗಾಗಿ ಆಟಕ್ಕೂ ಜೀವನಕ್ಕೂ ಬಹಳ ಸಂಬಂಧ ಇದೆ. ತಾವೆಲ್ಲ ಕ್ರೀಡೆಯಲ್ಲಿ ಭಾಗವಹಿಸಿ ಖುಷಿ ಖುಷಿಯಾಗಿ ಯಾವುದೇ ಭೇದ ಭಾವವನ್ನು ತೋರ್ದೇನೆ ನಮ್ಮ ಎಲ್ಲ ದೈಹಿಕ ಶಿಕ್ಷಕರಲ್ಲೂ ಕೂಡ ಮನವಿ ಮಾಡ್ತಾ, ಯಾವುದೇ ಭೇದ ಭಾವ ಇಲ್ಲದೆ ಮಕ್ಕಳನ್ನ ಚೆನ್ನಾಗಿ ಆಡಿಸಿ ಅಂತ ಈ ಸಂದರ್ಭ ತಮ್ಮಲ್ಲಿ ಮನವಿ ಮಾಡ್ತಾ, ಇವತ್ತು ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು.
ವರ್ಷ ಒಂದ್ ಸ್ವಲ್ಪ ವಿಶೇಷವಾಗಿತ್ತು. I meant to say in dates. So ಹೇಳ್ಬೋದಾ ಏನ್ ಸ್ಪೆಷಲ್ ಅಂತ? ಏನ್ ಸ್ಪೆಷಲ್ ಈ ಡೇಟ್ಸ್? ಏನ್ ನಡೀತಿದೆ ಈಗ? ಒಲಿಂಪಿಕ್ಸ್ ನಡೀತಿದೆ, ರೈಟ್? ಸೊ ಜುಲೈ 26 ಇಂದ ಆಗಸ್ಟ್ 11th ವರೆಗೂ ಒಲಿಂಪಿಕ್ಸ್ ನಡೀತಿದೆ. ಅದೇ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ ಕೂಡ ಗ್ರಾಮೀಣ ಸ್ಪೋರ್ಟ್ಸ್ ಮೀಟ್, ಹೋಬಳಿ ಮಟ್ಟದ ಸ್ಪೋರ್ಟ್ಸ್ ಮೀಟ್ ನಡೀತಿದೆ 8th ಇಂದ 11th ವರೆಗೂ. So this event is very special this year. So ಎಲ್ಲಾ ವರ್ಷಗಳು ನಮ್ಮ ಬಾಬು ಸರ್ ಅವರ ಅಂಡರ್ ಅಲ್ಲಿ, ಅವ್ರ ಟೀಮ್ ಮೇಟ್ಸ್ ಅಂಡರ್ ಅಲ್ಲಿ ತುಂಬಾ ಚೆನ್ನಾಗಿ ನಡೆದು ಬರ್ತಿದೆ. ಸೊ ಈ ವರ್ಷ ಕೂಡ ಅದೇ ತರ ಮೂಡ್ ಬರುತ್ತೆ ಅಂತ ಕೋರ್ತಿದ್ದೀನಿ. ಸೊ ಅಪಾರ್ಟ್ ಫ್ರಮ್ that, ಬಿಸಿಲಲ್ಲಿದ್ದೀರಾ, I don't want to talk much. ಎರಡ್ things, two things you have to keep in your mind. ಆ ಸ್ಪೋರ್ಟ್ಸ್ ಮ್ಯಾನ್ ಪರ್ಸನ್ಗೆ ಎರಡ್ ಥಿಂಗ್ಸ್ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಒಂದ್ is he has to be physically fit.
ದೈಹಿಕವಾಗಿ ಅವ್ನಿಗೆ ಶಕ್ತಿ ಇರಬೇಕು. ಹಾಗೆ mentally fit, he has to be physically fit and mentally fit. Mentally fit ಅಂದ್ರೆ ಹೇಗೆ? What ever team, ಎರಡ್ ಟೀಮ್ ಅಲ್ಲಿ ಒಬ್ರೇ ಗೆಲ್ಲಕ್ಕಾಗತ್ತೆ ಅಲ್ವಾ? ಇಬ್ರು ಗೆಲ್ಲಕ್ಕಾಗಲ್ಲ. ಸೊ ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಬೇಕು. Either it's a win or either it's a lose, you have to accept it. ಅರ್ಥ ಆಗ್ತಿದ್ಯಾ? ಸೊ ಯಾವ್ದೇ ಜಗಳ ಇಲ್ದಿರಾ ಕೋಚಸ್ಗಾಗ್ಲಿ ಅಲ್ಲಿನ ಅಂಪೈರ್ಸ್ಗಾಗ್ಲಿ ನೀವು ಒಂದು ರೆಸ್ಪೆಕ್ಟ್ ಕೊಟ್ಟು ಗೇಮ್ ನ ಆಡ್ಬೇಕು. You have to receive it, okay? This is what your mental stability. Physical fitness, what is physical fitness? ಏನ್ ಫಿಸಿಕಲ್ ಫಿಟ್ನೆಸ್ ಅಂದ್ರೆ? ಫಿಸಿಕಲ್ ಫಿಟ್ನೆಸ್ ಅಂದ್ರೆ you have to be strong, your mind should be strong, you should be physically fit. ಅರ್ಥ ಆಗ್ತಿದ್ಯಾ? ಒಂದ್ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ಫಿಸಿಕಲ್ ಫಿಟ್ನೆಸ್ಗೆ. ಸೊ ಈಗ ಆಕ್ಚುಲಿ ಈಗ ಒಲಿಂಪಿಕ್ಸ್ ಅಲ್ಲಿ ಏನ್ ನಡೀತಿದೆ ಇವತ್ತು, I mean ಇವತ್ತು ಥರ್ಸ್ಡೇ ಅಲ್ವಾ? ಥರ್ಸ್ಡೇ ಇವತ್ತು ನಮ್ಮ ಭಾರತಕ್ಕೆ ಒಂದು ಚಿನ್ನದ ಪದಕ ಬರ್ಬೇಕಿತ್ತು ಒಲಿಂಪಿಕ್ಸ್ ಅಲ್ಲಿ. ನ್ಯೂಸ್ ಯಾರು ನೋಡ್ತಾ ಇರ್ತೀರಾ ಅವ್ರಿಗೆಲ್ರಿಗೂ ಗೊತ್ತಿರತ್ತೆ. ವಿನೇಶ್ ಪೊಗಾಟ್ ಅಂತ ಕೇಳಿದೀರಾ? Yes, Vinesh Phogat is a Indian queen wrestler. ಕುಸ್ತಿ ಪಟು ಅಂತಾರಲ್ಲ, ಸೊ ಆ ತರ ಕುಸ್ತಿ ಪಟದಲ್ಲಿ ಮಂಗಳವಾರ ಏನಾಯ್ತು, ಮಂಗಳವಾರ ಬೆಳಿಗ್ಗೆ ನಮ್ಮ ಭಾರತಕ್ಕೆ ಹಾಡಿ ಅವರು ಒಲಿಂಪಿಕ್ಸ್ ಅಲ್ಲಿ ಸಿಲ್ವರ್ ಮೆಡಲ್ ಗೆದ್ದಿದ್ರು. ಇನ್ನೇನ್ ವೆಡ್ನೆಸ್ಡೇ ಬೆಳಿಗ್ಗೆ ಅವರು ಗೋಲ್ಡ್ ಮೆಡಲ್ ಆಡ್ಬೇಕಾಗಿತ್ತು. ಎಲ್ಲಾ ಚಾನ್ಸಸ್ ಆಫ್ ವಿನ್ನಿಂಗ್ ಇತ್ತು. Because Tuesday ಅವ್ರ ಮೇಲೆ ಮಂಗಳವಾರ ಅವ್ರ ಜೊತೆಲಿ ಆಡ್ದಂತವ್ರು ಯಾರಂದ್ರೆ world number 1 wrestler. So ಅವರನ್ನೇ ಸೋಲ್ಸಿದ್ರಂದ್ರೆ ಇವ್ರು ಗೋಲ್ಡ್ ಮೆಡಲ್ ತಗೊಳ್ಳೋ ಯಾವ್ದೇ ಇದಿಲ್ಲ, 200% ಗೋಲ್ಡ್ ಮೆಡಲ್ ಹೊಡೆಯೋ ಚಾನ್ಸಸ್ ಇತ್ತು. ಅದು ನಮ್ ನಿನ್ನೆ ಬುಧವಾರ ಬೆಳಿಗ್ಗೆ ಆಗ್ಬೇಕಿತ್ತು. ಜಸ್ಟ್ because physical fitness ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅವರು 50 kgs ಇರ್ಬೇಕು ಆಡ್ಬೇಕಂದ್ರೆ. ಅವರು ಮಂಗಳವಾರ ರಾತ್ರಿ ಒಂಚೂರು ತೂಕ ಜಾಸ್ತಿ ಇದ್ರಂತೆ, ಬುಧವಾರ ಬೆಳಿಗ್ಗೆ ಇನ್ನೇನ್ ಆಟ ಆಡ್ಬೇಕಂದ್ರೆ 100 ಗ್ರಾಮ್ ಜಾಸ್ತಿ ಇದ್ರು, 50 kg 100 gram. Just because of 100 grams she has completely lost from Olympics. Olympics ಇಂದಾನೆ ಡಿಸ್ಕ್ವಾಲಿಫೈ ಆದ್ರು. ಅರ್ಥ ಆಗ್ತಿದ್ಯಾ? Why I said is physical fitness is ಅಷ್ಟು important, but still Vinesh Phogat is always a Indian queen and wrestler, right? So Vinesh Phogat ಅಷ್ಟೇ ಅಲ್ಲ, ಅದ್ ಬಿಟ್ರೆ ಮನು ಬಕರ್ ಅಂತ. ಮನು ಬಕರ್ ಬಂದ್ಬಿಟ್ಟು ಈ ಶೂಟಿಂಗ್ ಗೇಮ್ ಅಲ್ಲಿ ಇಂಡಿಯಾಗೆ 2 ಬ್ರಾನ್ಸ್ ಮೆಡಲ್ ತಗೊಂಡ್ ಬಂದಿದ್ದಾರೆ. ಅರ್ಥ ಆಯ್ತಾ? ಸೊ ಅದಲ್ದಿರ ಲಕ್ಷ್ಯ ಸೇನ್ ಅಂತ ತಗೊಂಡ್ರೆ ಬ್ಯಾಡ್ಮಿಂಟನ್ ಅಲ್ಲಿ ಸೆಮಿ ಫೈನಲ್ಸ್ ವರ್ಗೂ ಕ್ವಾಲಿಫೈ ಆಗಿದ್ದಾರೆ. ಅದು ಬಿಟ್ರೆ ಜಾವ್ಲಿನ್ ಥ್ರೋ, ನೀವು ಅದು ಆಡ್ತೀರಲ್ವಾ, ಎಸ್ತಾ ಬರ್ಚೀಸ್. ಸೊ ಅದ್ರಲ್ಲಿ ನೀರಜ್ ಚೋಪ್ರಾ ಇವತ್ತು ಆಡ್ತಿದ್ದಾರೆ. Definitely will have lots of gold medals to the country. So ಅವರಷ್ಟೇ ಅಲ್ಲ, ನಮ್ಮಲ್ಲಿ ಕೂಡ ಇಲ್ಲಿ ಕೂತ್ಕೊಂಡಿರೋರು ಎಷ್ಟೋ ಜನ ವಿನೇಶ್ ಫೊಗಾಟ್ ಇದ್ದಾರೆ, ಎಷ್ಟೋ ಜನ ಲಕ್ಷ್ಯ ಸೇನ್ ಇದ್ದಾರೆ, ಎಷ್ಟೋ ಜನ PV Sindhu ಇದ್ದೀರಾ.
ನೀವೆಲ್ಲರೂ ಸಹ ಸ್ಪೋರ್ಟ್ಸ್ ನ ಸ್ಪೋರ್ಟಿವ್ ಆಗಿ ತಗೊಂಡು ಆಡ್ಬೇಕು, ಅರ್ಥ ಆಯ್ತಾ? So all 3 days enjoy the game and have a nice day. Thank you everyone.
ನಾನು ಭಾರಿ ಅದ್ದೂರಿಯಾಗಿ ನಮ್ಮ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಇತರೆ ವೃಂದ ಸಂಘಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೆಲ್ಲರೂ ಕೂಡ ಭಾರಿ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಮೊದಲಿಗೆ ನಾನು ಗ್ರಾಮೀಣ ಪ್ರೌಢಶಾಲೆಯ ಕಾರ್ಯದರ್ಶಿಯಾಗಿ ಎಲ್ಲ ಪ್ರಾಥಮಿಕ ಶಾಲೆಗಳ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಶಿಕ್ಷಕರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸೋದಕ್ಕೆ ನಾನು ಮೊದಲನಾಗಿರ್ತೇನೆ. ಅದರ ಜೊತೆಗೆ ಯಾಕೆ ಅಂತ ಹೇಳಿದ್ರೆ, ಇವತ್ತು ಪ್ರೌಢಶಾಲೆಯವರು ಯಾರು ಬಂದಿಲ್ಲ, ಬರೀ ಎಲ್ಲ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳು ಮತ್ತು ಶಿಕ್ಷಕರು ಈ ವೇದಿಕೆಯಲ್ಲಿದ್ದಾರೆ. ಆದ್ರೆ ಶಿಕ್ಷಕರು ಯಾವ ರೀತಿ ನಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವ್ರದ್ದೇನು ಇರೋದಿಲ್ಲ. ಆದ್ರೆ ಇವಾಗ ನ್ಯೂಟೌನ್ ಅಂತ ಹೇಳಿದ್ರೆ ನ್ಯೂಟೌನ್ ಹುಡುಗರು ಬಂದು ಅಲ್ಲಿ ಸ್ವಲ್ಪ ಗಲಾಟೆ ಅದು ಇದು ಮಾಡೋದಕ್ಕೆ ಇದಾಗ್ತಾರೆ, ಅಥವಾ ಬೇರೆ ಊರಿನವರು ಆ ತರ ಮಾಡ್ತಾರೆ. ದಯವಿಟ್ಟು ನಾನು ಎಲ್ಲಾ ಶಿಕ್ಷಕರಲ್ಲೂ ನನ್ನೊಂದು ಮನವಿ, ನಾವು ನಮ್ಮ ಹೋಬಳಿ ಅಂತ ಇರ್ಬೇಕೇ ವಿನಃ ನಮ್ಮ ಶಾಲೆ ಅನ್ನೋದನ್ನ ದಯವಿಟ್ಟು ಶಿಕ್ಷಕರು ಅಷ್ಟೇ, ನಮ್ಮ ಇವ್ರು ಕೂಡ ಯಾರು ಯಾರು ದೈಹಿಕ ಶಿಕ್ಷಕರು ಇದ್ದಾರೋ ಅವರಲ್ಲೂ ಕೂಡ ನಾನು ಬೇಡ್ಕೊತೇನೆ, ದಯವಿಟ್ಟು ನೀವು ಕೊಡೋದು ಸರಿ ಇರ್ತದೆ, ಆದ್ರೆ ಯಾರೋ ಒಬ್ರು ಏನೋ ಒಂದು ಗಲಾಟೆ ಮಾಡ್ತಾರೆ ಅಂತದಕ್ಕೆ ಅವಕಾಶನ ಕೊಡಬಾರ್ದು. ನಾವು ಪೊಲೀಸ್ ಇಲಾಖೆ ಕೂಡ ನಾನು ತಿಳಿಸಿದ್ದೇವೆ, ನಮ್ಮ ಜವಾಬ್ದಾರಿ ಏನು ಇರೋದಿಲ್ಲ. ಆದ್ರೆ ಎಲ್ಲರೂ ಕೂಡ ಅದನ್ನು ಸಹಕರಿಸ್ಕೊಂಡು ಹೋಗ್ಬೇಕು. ಯಾಕೆಂತಂದ್ರೆ ಇವಾಗ ಇದರಲ್ಲಿ ಚಿಕ್ಕ ಚಿಕ್ಕ ದೇಶಗಳು 10, 20, 30 ಒಲಿಂಪಿಕ್ಸ್ ಪರಿಗಣನೆ ತಗೊಂಡಿದ್ದಾರೆ. ಇಂಡಿಯಾ 150 ಕೋಟಿ ಜನಸಂಖ್ಯೆ, ನಾವು ಪ್ರಪಂಚದಲ್ಲಿ ದೊಡ್ಡ ಸಾಹುಕಾರರಾಗ್ತಾ ಇದ್ದೀವಿ. ಬೇಕಾದಷ್ಟು ಎಲ್ಲ ವಿದೇಶಗಳು ಬೆಂಗಳೂರಲ್ಲಿ IT returns ಲಕ್ಷಾಂತರ ಕೋಟಿ ಕೊಡ್ತೀವಿ. ಆದ್ರೆ ಕ್ರೀಡೆಗಳಿಗೆ ಹೆಚ್ಚಿನ ಒಂದು ಒತ್ತನ್ನು ಯಾವುದೇ ಒಂದು ಸರ್ಕಾರಗಳು ಕೊಡದೆ, ಆ ದೈಹಿಕ ಶಿಕ್ಷಕರಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡದೆ, ಚಿಕ್ಕದ್ರಿಂದ ಕೂಡ ನಾನು ಪ್ರಾಥಮಿಕ ಶಾಲೆಯಲ್ಲಿ ಟೀಚರ್ ಒಬ್ಬರಿದ್ರೆ ಅಲ್ಲಿ ಒಬ್ಬ ದೈಹಿಕ ಶಿಕ್ಷಕ ಇರಬೇಕು. ಆವಾಗಲೇ ಅವ್ರ ಫಿಟ್ನೆಸ್ ಅಲ್ಲಿಂದಾನೇ ಬರಬೇಕು. ಅದು ಭಾರಿ ಇಂಪಾರ್ಟೆಂಟು. ಇಲ್ಲಿ ನಮ್ಮಲ್ಲಿ ಅದು ಇಲ್ಲವೇ ಇಲ್ಲ. ಆ ಒಂದಿದ್ರಿಂದ ಸರ್ಕಾರಗಳು ಯಾವುದೇ ಸರ್ಕಾರವಾಗಲಿ ದೈಹಿಕ ಶಿಕ್ಷಕರನ್ನ ಹೆಚ್ಚು ಹೆಚ್ಚು ಇದ್ಕೊಂಡು ಇವಾಗ ಈ ಒಲಿಂಪಿಕ್ಸ್ ನಡೀತಾ ಇರೋದು, ಇವಾಗಾದ್ರೂ ಕೂಡ ನಮ್ಮ ಎಲ್ಲ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಲೋಕಸಭಾ ಸದಸ್ಯರಿರ್ಬೋದು, ನಮ್ಮ ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಅಥವಾ MLA ಇರ್ಬೋದು, ಯಾರೇ ಆಗ್ಲಿ ಇದರ ಕಡೆ ಹೆಚ್ಚಿನ ಒಂದು ಒತ್ತಡ ಕೊಡಬೇಕು ಅಂತೇಳಿ ಹೇಳಿ ಎಲ್ಲವೂ ಕೂಡ ಇನ್ನೂ ಕೂಡ ಬೇರೆ ಬೇರೆ ಶಾಲೆ ಮಕ್ಕಳು ಈಗಲೂ ಕೂಡ ಆಗಮಿಸ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಒತ್ತಡ ಕೊಟ್ಟು ಸುಸೂತ್ರವಾಗಿ 3 ದಿವಸಗಳ ಕಾಲ ರೋಟರಿ ಕೆಜಿಎಫ್ ವತಿಯಿಂದ 3 ದಿವಸಗಳು ಕೂಡ ನಾನು ಏನು ಉಚಿತ ಊಟದ ವ್ಯವಸ್ಥೆಯನ್ನ ನಾವು ಮಕ್ಕಳಿಗೆ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಸಂಜೆ 4 ಗಂಟೆಗೆ ಕ್ರೀಡಾಕೂಟಗಳೆಲ್ಲ ಮುಗಿದಾದ್ಮೇಲೆ ಇಲ್ಲಿನ ಒಂದು ಏನೇ ನಮ್ಮ ಗ್ರಾಮೀಣ ಪ್ರೌಢಶಾಲೆಯ 8ನೇ ತರಗತಿಯಿಂದ 12ನೇ ತರಗತಿವರೆಗೂ ಇರ್ತಕ್ಕಂಥ ಏಡೆಡ್ ಮಕ್ಕಳಿಗೆ ಒಂದೊಂದು ತೆಂಗಿನ ಸಸಿಯನ್ನ ರೋಟರಿ ಕ್ಲಬ್ ಕೆಜಿಎಫ್ ವತಿಯಿಂದ ನಾನು 1,000 ಇದನ್ನ ಉಚಿತವಾಗಿ ನಮ್ಮ ರೋಟರಿ ಕ್ಲಬ್ 3191 ನಾನು ಕಲ್ಪವೃಕ್ಷ ಡೈರೆಕ್ಟರ್ ಆಗಿದ್ದೇನೆ, ನಮ್ಮ ಮುಖಾಂತರ ಕೊಡ್ತೇವೆ. ಅದರ ಜೊತೆಗೆ ಏನು ಬರೀ ಗ್ರಾಮೀಣ ಪ್ರೌಢಶಾಲೆ ಮಟ್ಟಕ್ಕೆ ಕೊಡೋದಲ್ಲ, ಕೆಜಿಎಫ್ ತಾಲೂಕಿನ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳ ಮತ್ತು PU ಮಕ್ಕಳಿಗೆ, ಸರ್ಕಾರಿ PU college ಮಕ್ಕಳಿಗೆ ಮತ್ತು ಸರ್ಕಾರಿ ಹೈಸ್ಕೂಲ್ ಮಕ್ಕಳು ಕೂಡ ನಾವು ಈ ತಿಂಗಳ ಒಳಗಡೆ ಒಂದೊಂದು ತೆಂಗಿನ ಸಸಿಯನ್ನ ಕೊಡ್ತೇವೆ. ಪ್ರಾರಂಭಿಕವಾಗಿ ಮಾತ್ರ ಇಲ್ಲಿ ಇವಾಗ ಪ್ರಾಯೋಗಿಕವಾಗಿ ಇವತ್ತು ಅದನ್ನ ಇದು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಪ್ರೌಢಶಾಲೆಗಳಿಂದ ಕೂಡ ನಾನು ಸ್ಟ್ರೆಂತ್ ತರಿಸ್ಕೊಂಡು ಎಲ್ಲಾ ಮಕ್ಕಳು ಒಂದೊಂದು ತೆಂಗಿನ ಸಸಿಯನ್ನು ಕೊಡ್ತಕ್ಕಂಥ ಗುರುತರವಾದ ಜವಾಬ್ದಾರಿಯನ್ನ ರೋಟರಿ ಹಂಚಿಕೊಳ್ಳುತ್ತೆ. ಅದ್ರ ಜೊತೆಗೆ ಮಧ್ಯಾಹ್ನಕ್ಕೆ ವರ್ಷ ವರ್ಷ ನಾವು ಯಾವ ವರ್ಷ ದಾಖಲಾಗ್ತಾರೆ ಹೊಸ ಮಕ್ಕಳಿಗೆ ಉಚಿತವಾಗಿ 2 ಜೊತೆ ಬಟ್ಟೆಗಳನ್ನು ಕೊಡ್ತೇವೆ. ಆ ಒಂದು ಕಾರ್ಯಕ್ರಮವನ್ನು ಕೂಡ ರೋಟರಿ 27 ವರ್ಷಗಳಿಂದ ನಮ್ಮಲ್ಲಿ ಈ ಒಂದು ಶಾಲೆಯಲ್ಲಿ ನಡ್ಕೊಂಡು ಬಂದಿದೆ. ಆ ಒಂದು ಕಾರ್ಯಕ್ರಮ ಕೂಡ ಸಂಜೆ ಇರ್ತದೆ. ಎಲ್ಲರೂ ಕೂಡ ಎಲ್ಲ ನನ್ನ ಆತ್ಮೀಯ ಸನ್ಮಿತ್ರರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರ ಬಂಧುಗಳಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ. ಏಕೆಂದ್ರೆ ಗುರು ಬ್ರಹ್ಮ ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಭಗವಂತನ ಬಿಟ್ರೆ ನೆಕ್ಸ್ಟ್ ಗುರುಗಳು ನೀವೇ. ಭಗವಂತನ ಇದನ್ ಬಿಟ್ರೆ ನೆಕ್ಸ್ಟ್ ನೀವು ಒಳ್ಳೆ ರೀತಿಯಲ್ಲಿ ಒಂದು ಎಲ್ಲಾ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಾನು ಪದೇ ಪದೇ ನಿಮ್ಮನ್ನ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಗುರು.
ಗಮನಕ್ಕೆ ತರಬೇಕಾಗಿ ವಿನಂತಿ. ಜಿಜಿವಿಎಂ ಶಾಲೆ.
ಶಿಕ್ಷಣ ಪರವಾಗಿ ಮತ್ತು ವಿಶೇಷವಾಗಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಪರವಾಗಿ ಥ್ರೋಬಾಲ್ ಆಡುವಂತಹ ಮಕ್ಕಳು ಅಂಗಳದ ಬಳಿ ರಿಸೀವ್ ಮಾಡಿಕೊಳ್ತಾ ಇಲ್ಲ. ದಯವಿಟ್ಟು ಆ ಸಂಬಂಧಪಟ್ಟ ಶಿಕ್ಷಕರು.